ಚಕ್ಕಡಿ ದಾರಿಯ ಹರಿಕಾರ ಎಂಬ ಖ್ಯಾತಿ ಪಡೆದ ನಮ್ಮ ಶಾಸಕ ಎನ್ಎಚ್ ಕೋನರೆಡ್ಡಿಯವರು 10 ಫೂಟ್ ಇದ್ದ ಚಕ್ಕಡಿ ರಸ್ತೆಗಳನ್ನು ಅತಿಕ್ರಮಣ ತೆರವುಗೊಳಿಸಲು ರೈತರ ಮನವೊಲಿಸಿ ಸುಮಾರು 30 ಫೂಟ್ ರಸ್ತೆ ಅಗಲೀಕರಣ ಮಾಡಿ ಎರಡೂ ಬದಿ ನೀರು ಹೋಗಲು ಗಟಾರದೊಂದಿಗೆ ಎತ್ತರಿಸಿದ್ದಾರೆ. ಇನ್ನು ಅಲ್ಲಲ್ಲಿ ನೀರು ಹೋಗಲು ಪೈಪ್ ಅಳವಡಿಸಿ ಮೋರಂ ಹಾಕಿ ಗಟ್ಟಿಗೊಳಿಸಿ ನೂತನ ರಸ್ತೆಗಳನ್ನು ನಿರ್ಮಿಸುತ್ತಿದ್ದಾರೆ. ನಮ್ಮ ಶಾಸಕರು ಅಭಿವೃದ್ಧಿ ಮಾಡುವುದನ್ನು ನಿಲ್ಲಿಸಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ದೇವೇಂದ್ರಪ್ಪ ಹಳ್ಳದ್ ಹೇಳಿದರು. ನವಲಗುಂದ ಪಟ್ಟಣದ ಗ್ರಾಮ ಚವಡಿಯಲ್ಲಿ ರೈತರೊಂದಿಗೆ ಹಾಗೂ ಸಾರ್ವಜನಿಕರ ಸಭೆ ಕರೆದು ಶಾಸಕರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅವರು ಮಾತನಾಡಿದರು. ಗುಡ್ಡದ ಹಿಂದುಗಡೆ ನಿರ್ಮಾಣ ಮಾಡುತ್ತಿರುವ ರಸ್ತೆಯನ್ನು ವೀಕ್ಷಣೆ ಮಾಡಿದ ಮಾಜಿ ಶಾಸಕ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಮಾಧ್ಯಮದವರೊಂದಿಗೆ ಬಂದು ಗುಡ್ಡದ ಮಣ್ಣನ್ನು ಉಪಯೋಗಿಸಬಾರದೆಂದು ಹೇಳಿ ಡಾಂಬರ್ ಮೇಲೆ ಮಣ್ಣು ಹಾಕಿ ದುರಸ್ತಿ ಮಾಡುತ್ತಿದ್ದೀರಿ ಎಂದು ರಸ್ತೆ ಅಭಿವೃದ್ಧಿ ಮಾಡುವುದನ್ನು ನಿಲ್ಲಿಸಿದ್ದಾರೆ. ಅವರು ತಮ್ಮ 5 ವರ್ಷದಲ್ಲಿ ಶಾಸಕರಾಗಿದ್ದಾಗ ಸಚಿವರಾದ ಅವಧಿಯಲ್ಲಿ ಅಭಿವೃದ್ಧಿ ಮಾಡದೆ ಈ ರೀತಿ ಅಡ್ಡಿಪಡಿಸಬಾರದು. ಸುಧಾರಣೆ ಮಾಡಲು ತಮ್ಮಿಂದ ಯಾಕೆ ಸಾಧ್ಯವಾಗಲಿಲ್ಲ? ದಯವಿಟ್ಟು ಅವರ ಅಭಿವೃದ್ಧಿಗೆ ಸಹಕರಿಸುವಂತೆ ಒತ್ತಾಯಿಸಿದರು.
ಅವ್ರ ಇಚ್ಛೆಯಲ್ಲಿ ಮಾಡಿಲ್ಲ, ನಾವು ಮಾಡಂತ ಅವ್ರಿಗೆ ನಿಂದಿರಿಸಿ ಮಾಡ್ಸಾಕತ್ತೇವೆ. ನಮ್ಮ ಮಣ್ಣು ನಮ್ಮ ದಾರಿ ನಾವು ಮಾಡೋರ, ಇನ್ ಮೇಲೆ ಯಾವ ಬರ್ತಾನ ಅದು ನೋಡೋರು ಅದೇವಿ, ರೈತರ ನೋಡೋರು ಅದೇವಿ.
ಇನ್ನು ನವಲಗುಂದದ ಪ್ರಸಿದ್ಧ ರಾಮಲಿಂಗ ಕಾಮಣ್ಣ ದೇವರ ದರ್ಶನಕ್ಕಾಗಿ ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಬರುತ್ತಾರೆ. ಅವರು ಶಂಕರ ಕಾಲೇಜಿನಲ್ಲಿ ವಾಹನಗಳನ್ನು ಪಾರ್ಕಿಂಗ್ ಮಾಡಿ 2 ಕಿಲೋಮೀಟರ್ ನಡೆಯುತ್ತಾ ದೇವಸ್ಥಾನಕ್ಕೆ ಬರಬೇಕಿತ್ತು. ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ನಮ್ಮ ಶಾಸಕ ಎನ್ಎಚ್ ಕೋನರೆಡ್ಡಿಯವರು ರೋನ್ ರಸ್ತೆಯ ಕಮಾನದಿಂದ ಕಳ್ಳಿಮಠ ಹಳ್ಳದ ಓಣಿ, ಸರ್ಕಾರಿ ಶಾಲೆ, ರಾಮಲಿಂಗ ಕಾಮಣ್ಣ ಓಣಿ, ಗುಡ್ಡದ ಹಿಂದುಗಡೆಯ ಶಾನವಾಡ್ ರಸ್ತೆಗೆ ಬಂದು ತಲುಪುವ ರೀತಿ ರಸ್ತೆ ನಿರ್ಮಾಣವಾಗಿದೆ. ಹುಬ್ಬಳ್ಳಿ ರಸ್ತೆಯಿಂದ ಶಾನವಾಡ್ ರಸ್ತೆಗೆ ಬಂದು ತಲುಪುವ ಹಾಗೆ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಇದಕ್ಕೆ ಯಾವುದೇ ಜನಪ್ರತಿನಿಧಿಗಳು ಅಡ್ಡಿಪಡಿಸಬಾರದು. ಮಳೆಯಿಂದ ಹಾನಿಯಾದ ರಸ್ತೆ ದುರಸ್ತಿ ಮಾಡಲು ಕಲ್ಲು, ಮಣ್ಣು ನಮ್ಮ ಪುರಸಭೆ ಗುಡ್ಡದಿಂದಲೇ ಹಿರಿಯರ ಕಾಲದಿಂದ ತೆಗೆದುಕೊಂಡು ಮಾಡುತ್ತಿದ್ದೇವೆ. ಆದ ಕಾರಣ ಯಾರೇ ತಕರಾರು ಮಾಡಿದರೂ ಶಾಸಕರು ರಸ್ತೆಗಳನ್ನು ನಿರ್ಮಾಣ ಮಾಡುವುದನ್ನು ನಿಲ್ಲಿಸಬಾರದು. ನಿಮ್ಮ ಜೊತೆಗೆ ನಾವಿದ್ದೇವೆ, ನಮ್ಮ ರಸ್ತೆಗಳನ್ನು ಅಭಿವೃದ್ಧಿಪಡಿಸಬೇಕು ಎಂದರು. ಈ ವೇಳೆ ಪುರಸಭೆ ಸದಸ್ಯರು, ಗ್ರಾಮದ ರೈತರು, ಸಾರ್ವಜನಿಕರು ಭಾಗಿಯಾಗಿದ್ದರು. ವರದಿ Dharmaraj C Guled, JSK Kannada news, Navalgund.
ಯಾಕಂದ್ರ ಇವ್ರ ಅಧಿಕಾರದಾಗಿದ್ದಾಗ ನೀಲಮ್ಮನ ಕೆರೆ ಹೋಳು ಎತ್ತಿದ್ದು ಧರ್ಮಸ್ಥಳ ಗುಂಪಿನವರು. 17,90,000 ಚಿಲ್ಲರ್ ಹಾಕಿ ಆ ಪುಣ್ಯಾತ್ಮ ಧರ್ಮಸ್ಥಳದ ಧರ್ಮಾಧಿಪತಿ ನವಲಗುಂದಕ್ಕೆ ಆ ಹೋಳೆತ್ತು ಕೆಲಸ ಮಾಡೋಣ. ಈ ಪುಣ್ಯಾತ್ಮ ಅಧಿಕಾರದಾಗಿದ್ದಂತ ಹಿಂದಿರ್ತಕ್ಕಂಥ ಶಾಸಕ ಅಧಿಕಾರದಾಗಿದ್ದ ಆ ಹೋಳೆತ್ತು ಕೆಲಸ ನೋಡಕ್ ಬರ್ಲಿಲ್ಲ. ಈಗ ತಕರಾರು ಮಾಡುವ ನೈತಿಕ ಹಕ್ಕು ಏನೈತಿ ಇವ್ರಿಗೆ?
ಲಕ್ಷ್ಮಣ್.
ಇನ್ನೊಮ್ಮೆ ಈ ಗುಡ್ಡದ ವಿಷಯಕ್ಕೆ ಯಾರು ಬರೋದು? ಗುಡ್ಡ ನಮ್ದ ನವಲಗುಂದ ನಗರದ ಮೊರಂ ಹೇರಾಕ ಎಲ್ಲರಿಗೂ ಅನುಕೂಲ ಆಕೈತಿ. 23 ವಾರ್ಡ್ನ ಸದಸ್ಯರಿಗೆ ಎಲ್ಲ ಜನರಿಗೆ ಒಳ್ಳೇದಾಕೈತಿ. ಅದನ್ನ ನೀವು
ಈಗ ಈ BJP ಅವ್ರು ಹಿಂಗೆ ಮಾಡೋದು ಒಂದೇ ತಪ್ಪು. ಯಾಕೆ ತಪ್ಪಂದ್ರೆ ಹಿಂದೆ 5 ವರ್ಷದೊಳಗೆ ಅವ್ರು ಏನು ಕೆಲಸ ಮಾಡ್ಯಾರ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತೈತಿ. 3,000 ಕೋಟಿ ತಂದಿ, 4,000 ಕೋಟಿ ತಂದಿ, ಯಾವ ಸಾವಿರ ಕೋಟಿನೂ ಇಲ್ಲ. ಒಂದು ರೋಡು, ಒಂದು ಊರಿಂದ ಯಾವುದು ಸುದ್ದಿಲ್ಲ, ಒಂದು ದಾರಿನೂ ಸರಿ ಇಲ್ಲ. ಎಷ್ಟು ಸಾವಿರ ಕೋಟಿ ರೂಪಾಯಿ ಅಲ್ಲೇ ಹೋಗೈತಿ. ನಮ್ಗನ್ಕರ ಅವ್ರು ಸಾವಿರ ಕೋಟಿನೂ ಗೊತ್ತಿಲ್ಲ. ಇದಕ್ಕಾಗಿ ಇದು ನಮ್ಮ ದಾರಿ, ನಮ್ಮ ರೈತರಿಗೆ ಏನು ಅನುಕೂಲ ಮಾಡಿಕೊಡಕ್ಕಂತಾರಲ್ಲ, ಅದು ಭಾಳ ಅನುಕೂಲ ಆಗೈತಿ ಸಾಹೇಬ್ರ. ನಿಮ್ಗೇನು ಆ ಅನುಕೂಲ ಮಾಡುವಂಥದಕ್ಕೆ ತೊಂದರೆ ಆದ್ರೆ ನಾವು ಪುರಸಭೆ ನಮ್ದು ಸದಸ್ಯರಾದ್ರು, ನವಲಗುಂದ ತಾಲೂಕಿನ ಎಲ್ಲ ರೈತರಾದ್ರೆ ನಿಮ್ಮೆಲ್ಲರೂ ನಾವು ಹಿಂದದೇವಿ. ನೀವು ಅದಕ್ಕೆ ತಲೆ ಕೆಡಿಸ್ಕೋಬೇಡ್ರಿ. ನಿಮ್ದು ಏನು ನೇರವಾಗಿ ಕೆಲಸ ಐತಿ ಅನುದಾನ ತರೋದು, ನವಲಗುಂದ ತಾಲೂಕಿಗೆ ಹಾಕೋದು, ನಾನು ನಿಮ್ಮ ಕೈಯಾಗ ಕೆಲಸ ಮಾಡ್ತೀವಿ. ಯಾರ್ದು ತಲೆ ಕೆಡಿಸ್ಕೋಬೇಡ್ರಿ, ಕೆಲಸ ಮಾಡಿ ಇಷ್ಟೇ ಹೇಳಿ.
ಗುಡ್ಡದ ರೋಡ್ಲಿದ್ದ ಸಣ್ಣದಾರಿವರೆಗೂ ರಿಂಗ್ ರೋಡ್ ಒಂದು 5, 6, 7 ಓಣಿ, ಇವತ್ತು ಕೋಳಿ ಓಣಿ, ಗುಡ್ಡದ ಕೆರೆ, ರಾಮಿ ಓಣಿ, ಹಳದಾರ್ ಓಣಿ, ಆಮ್ಯಾಗ ಅಂಬೇಡ್ಕರ್ ನಗರ, ಕಳ್ಳಿ ಮಠ, ಹಂಗೆ ಮುಂದೆ ಧಾರವಾಡದಾರ್ ಪ್ಲಾಟ್, ಗೌಡ್ರ ಪ್ಲಾಟ್, ಮುಂದೆ ಹಂಗೆ ರೋಣದ ಕ್ರಾಸ್ ಕಮಾಣದ ಹತ್ರ ಕೂಡುವಂಥ ರಸ್ತೆ ಅದು ರಿಂಗ್ ರೋಡ್. ಇವತ್ತು ನವಲಗುಂದಾಗ ಟ್ರಾಫಿಕ್ ಆದ್ರೆ ರಿಂಗ್ ರೋಡಿಗೆ ಹೋಗುವಂಥದ್ದು ರೈತರಿಗೆ ಅನುಕೂಲ ಆದಂಥದ್ದು, ಸಾರ್ವಜನಿಕರಿಗೆ. ಇವತ್ತು ಆಮ್ಯಾಗ ನಮ್ಗೆ ಲಕ್ಷಾಂತರ 7-8 ಲಕ್ಷ ಜನಸಂಖ್ಯೆ ನವಲಗುಂದ ಹೋಳಿ ಹುಣ್ಣಿಮೆ ಅಥವಾ ಉಗಾದಿ ಟೈಮ್ದಾಗ ಬರುವ ಭಕ್ತಾದಿಗಳು ಭಾಳ ತೊಂದರೆ ಆಕೈತಿ. ನಮಗೆ ಟ್ರಾಫಿಕ್ ಆಗೋದ್ರಿಂದ ಆ ರೋಡ್ 40 10 ಫೂಟ್ ಇದ್ದಿದ್ದನ್ನ ಗಲೀಜು ರೋಡನ್ನು ಇವತ್ತು 40 ಫೂಟ್ ಮಾಡಿ ಗುಡ್ಡದ ಮಣ್ಣು ತಂದು ಹಾಕಿ ನಮ್ಮ ಜನಪ್ರಿಯ ಶಾಸಕರ NS Konareddy Saheb.
ಬೆಳಿಗ್ಗೆ 12 ಗಂಟೆಗೆ ಪುರಸಭೆ ಸದಸ್ಯರಿಗೆ ಸಭೆ ಕರೆದಿದ್ದೆ. ಎಲ್ಲಾ ಪುರಸಭೆ ಸದಸ್ಯರು ಒಂದ ಮಾತು ಹೇಳಿದ್ರು, ನಮ್ಮ 23 ವಾರ್ಡ್ನಾಗ ನಮಗೆ ಮೊಹರಂ ಬೇಕು, ನಾವು ಗುಡದಾಗಿದ್ದಾನೆ ಹೇರೋರು, ನಮ್ಮ ಮಾಲಿಕಿದು ನಮ್ಮ ನವಲಗುಂದಕ್ಕೆ ಹಾಕೊಳ್ಳೋಕೆ ಯಾವುದೇ ಅಡ್ಡಿ ಇಲ್ಲ, ನಾವು ತಗೊಳ್ಳೋಣ ಅಂತ ತೀರ್ಮಾನ ಅವ್ರು ಮಾಡಿದ್ರು. ಮತ್ತೆ ಚೌಡಿಯಲ್ಲಿ ನೀವು ನಮ್ಮ ಗುಡ್ಡದ ಮಣ್ಣು ನಾವು ಹಾಕತ್ತೇವೆ ಅಂತ ನೀವು ತೀರ್ಮಾನ ತಗೊಂಡ್ರಿ. ನಿಮ್ಮ ತೀರ್ಮಾನಕ್ಕೆ ನಂದು ಒಪ್ಪಿಗೆ. ಆದ್ರೆ ನಾನು ಆ ರಸ್ತೆ ಮಾಡ್ಬೇಕಾದ್ರೆ ಅವ್ರು ಕೂಡ ಅನಿಸ್ಕೊಂಡು ರಸ್ತೆ ಅಲ್ಲಿದ್ದ ಮಣ್ಣು ತಂದು ಹಾಕಲ್ಲ, ನಾನು ಹೊರಗಿದ್ದ ಮಣ್ಣು ತಗೊಂಬಂದು ಆ ರಸ್ತೆ ಕಂಪ್ಲೀಟ್ ಮಾಡಿಕೊಡ್ತಾ ಜವಾಬ್ದಾರಿ ನಂದು.
ಅದನ್ನ ಈಗೆಲ್ಲ 20 ವರ್ಷದಿಂದ ತರ ಮಾಡಿದೈತಿ. ಇನ್ನೊಂದು, ನಾನು ರೋಡ್ನಾಗಿರವ ಯಮನೂರ್ ಜಾತ್ರೆಗೆ ಬೈಪಾಸ್ ಗಾಡಿಗಳು ಹಿಂಗ ಹೋಗ್ಬಿಡ್ತಾವ, ಜಾತ್ರೆ ಟ್ರಾಫಿಕ್ ಆಗುದಿಲ್ಲ. ಅದು ಎಷ್ಟೋ ಅನುಕೂಲ ಆಕೈತಿ ಸಾಹೇಬ್ರೆ. ನಾವು ನಗರದ ಜನತೆ ಕೈ ಮುಗಿತೀವಿ.
ನೀವು ಹಂಗ್ ಬಿಟ್ರಿ ಅಂದ್ರ.
ಅಲ್ಲ, ನೀವು ಹೊರಗೆ
ಇದು ಯಮನೂರ್ ಜಾತ್ರೆಗೂ ಅನುಕೂಲ ಆಕೈತಿ, ರಾಮಲಿಂಗ ಕಾಮನಿಗೂ ಅನುಕೂಲ ಆಕೈತಿ.
ಸರ, ನೀವು ಹೊರಗಿನ ಮಣ್ಣು ತೊಗೊಂಬಂದ್ ಹಾಕಿದ್ರೆ ನಾ ಹಾಕಿಸ್ಕೊಡಂಗಿಲ್ರಿ.
ನಮ್ಮ ಮಣ್ಣು ತಗೊಂಡ ನಮ್ಮ ರೋಡ್ ಮಾಡ್ಲಿ.
ಅದು ಅದೇ ಗುಡ್ಡದ ಮಣ್ಣು ಬೇಕು ನಮ್ಗೆ. ಯಾಕಂದ್ರೆ ಹೊರಗಿನ ಮಣ್ಣು ತೊಗೊಂಬಂದ್ ಅಂದ್ರೆ ನಮ್ಗೆ ಅಂಟ್ಕೊಂತದ ಗಾಲಿಗೆ.
2006ನೇ ಇಸ್ವಿ ಒಳಗ ಠರಾವ್ ಆಗೈತೆ ರಿಂಗ್ ರೋಡ್ ಅಂತ ಹೇಳಿ.
ನಮ್ ಗುಡ್ಡದ ಮಣ್ಣು ಆದ್ರೆ ಹಾಕ್ರಿ, ಇಲ್ಲಾಂದ್ರೆ ಬೇಡ.
ಇದ ಇದ ಹೇಳಿ ಸರ, ಯಾರು ಬರ್ತಾರ ಅವ್ರಿಗೆ ಉತ್ತರ ಕೊಡ್ತೇವೆ.
ನಮ್ ಗುಡ್ಡದ ಮನ ಹಾಕ್ಲಿಲ್ಲ, ನಾವೆಲ್ಲ ನಿಂದಿರ್ತೀವಿ. ನಮ್ಮ ಊರು ನಮ್ಮ ದಾರಿ,
ಯಾರು ಬರ್ತಾವ ಅವ್ರಿಗೆ ಉತ್ತರ ಕೊಡ್ತೇವೆ.
ನಮ್ಮ ಊರು ನಮ್ಮ ಹಕ್ಕು ನಮ್ಮ ದಾರಿ. ಇದನ್ನ ಮಾಡ್ರಿ ನೀವು, ಅದನ್ನ ಮಾಡಿ ಎಲ್ಲಾರು.
ಅಲ್ಲಲ್ಲ, ನಂದು ಏನೂ ಸಮಸ್ಯೆ ಇಲ್ಲ. ನೀವೆಲ್ಲರೂ ಹೆಂಗೆ ಐತ್ರಿ ಹಂಗ ನಾ ಕೇಳ್ಬೇಕಂತ ನನ್ನ ಕರ್ತವ್ಯ.
ಏ ಮಾಡೋಬೇಕರ.
ಆದ್ರೆ ಒಂದ್ ನಿಮಿಷ,
ಈಗ ಅಲ್ಲ ಪೈಪೋಟಿ 2006ನೇ ಇಸ್ವಿಯಾಗಿಂದ ನಾವು ಪೈಪೋಟಿ ಮಾಡ್ಕೊತಾ ಇದ್ದೇವೆ. ಅವರ ರಿಂಗ್ ರೋಡ್ ಅಂತ.
ಕೆಲಸ ಬಂದ್ ಮಾಡಿಸಿದ್ರ ನಿಲ್ಸಿದ್ರ ಅಂತ ನಾನು ಅನ್ಸ್ಕೊಳಕ್ ತಯಾರಿಲ್ಲ. ಅವ್ರು ನಿಲ್ಲಿಸಬಾರ್ದಂತ ಅನ್ನುವಂಥ ಮನವಿನೂ ಕೂಡ ನಾ ಮಾಡ್ಬೇಕನ್ನವ. ನಾ ಯಾರನ್ನ ಟೀಕೆ ಮಾಡ್ಬೇಕು ಬಿಡ್ಬೇಕು ಅಂತ ಅನ್ನಂಗಿಲ್ಲ. ಇವತ್ತೇನ 20 ಲಕ್ಷ ರೂಪಾಯಿ ಬಾಕಿ ಮಾಡ್ತಕ್ಕಂಥ ಕೆಲಸ ಐತಿ, ಆ ಕೆಲಸನೂ ಮಾಡೋಣ. ಮತ್ತೆ ಈಗೇನು ಈ ಗುಡ್ಡಕ್ಕೆ ರಸ್ತೆ ಮಾಡ್ಯಾವಲ್ಲ, ಹಿಂಗಾಕತ್ತಂತ ನಿಮಗೂ ಕಲ್ಪನೆ ಇರಲಿಲ್ಲ, ನನಗೂ ಇರಲಿಲ್ಲ. ಜನರ ಸಹಕಾರದಿಂದ ಇಂಥ ರೋಡ್ ಆಗಿದೆ, ನಿಮ್ಗೆ ಗೊತ್ತಿರ್ಲಿ. ರೈತರ ಸಹಕಾರದಿಂದ ಹೆಂಗಾಗಿದೆ. ಇವತ್ತು ಅದಕ್ಕೆ ಮೊರಂ ಹಾಕಿದ್ವಿ. ಹಿಂದ ಇದಕ್ಕೆ ರಾಮಲಿಂಗ ಕಾಮನ್ ಇದ್ರಿಗೆ 3000 ಟ್ರಿಪ್ ಅಂತ ಕೊಡ್ಸೇರಿ. 3 ಟ್ರಿಪ್, 6000. ನಾ ಬಸಾಪುರ ಕೆರೆ ತೆಗೆಸ ಅಲ್ಲಿದ್ದ ಇಲ್ಲಿ ವಾಲ್ಯಂದ್ರ ಸಹಿತ ಒಂದು ಟ್ರಿಪ್ಪಿಗೆ 300 ರೂಪಾಯಿ ಕೊಡ್ತಾ ಬೇಡ ಸರ್, ನೀವು ದೇವಸ್ಥಾನ ಕೇಳಕತ್ತೀರಿ ಅಂತ ತಿಳ್ಕೊಂಡು ಫ್ರೀ ಹಾಕಿ ಕೊಟ್ಟವ್ರು. ಅವತ್ತ ಆ ಗುಡ್ಡ ಅದೆಲ್ಲ ತೆಗ್ದು ಮುಚ್ಚಿ ಇವತ್ತು ಅಲ್ಲೆಲ್ಲ ನಿಲ್ಲಾಕ್ ಬರಕತ್ತಿ. ಇಲ್ಲಿಗೆ ಅವತ್ತು ಹೆಂಗ್ ಸೊಳ್ಳಿದ್ವು ಅಲ್ಲಿ?